ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಚಳ್ಳಕೆರೆ ಶ್ರೀ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವ ಹೇಗಿದೆ ಗೊತ್ತಾ? ಬನ್ನಿ ಸ್ನೇಹಿತರೆ, ಹೋಗಿ ಬರೋಣ. ನಾನು ನಿಮ್ಮ ಹುಡುಗ ಅಜಯ್ ಕ್ರಿಯೇಟರ್ಸ್. ಇದು ನಮ್ಮ ಚಳ್ಳಕೆರೆ ನಗರ ಮೇನ್ ಸರ್ಕಲಿಂದ ಹೋಗ್ತಾ ಇದ್ದೀವಿ ನಾವು. ಹಾಗೆ ತುಂಬ ರೋಡ್ ಖಾಲಿ ಇದೆ. ಇವತ್ತು ಭಾನುವಾರ ಅಲ್ವಾ, ಸೊ ಹಾಗಾಗಿ ರಜೆ ಇರೋ ಕಾರಣದಿಂದ ಯಾವ ಜಾಸ್ತಿ ವೆಹಿಕಲ್ಸ್ ಓಡಾಡಲ್ಲ. ಹಾಗಾಗಿ ಜಾತ್ರಾ ಮಹೋತ್ಸವ ಇದೆಯಲ್ಲ, ನಾಳೆ ನೋಡಿ ಒಮ್ಮೆ ಹೇಗಿರುತ್ತೆ ಗೊತ್ತಾ? ಈ ರೋಡ್ ಖಾಲಿ ಇದೆಯಲ್ಲ, ಇದೆಲ್ಲ ರೋಡ್ ಫುಲ್ ಆಗಿರುತ್ತೆ. ಯಾಕೆ ಅಂದರೆ ಜಾತ್ರಾ ಮಹೋತ್ಸವ, ವರ್ಷಕ್ಕೊಮ್ಮೆ ಆಗುವ ಜಾತ್ರೆ. ಸೊ ಗಾಯ್ಸ್, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಂಗೆ ಲೈಕ್ ಮಾಡಿ. ಬನ್ನಿ ಗಾಯ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾವೆಲ್ಲ ಹೋಗೋದು ಗೊತ್ತಾ? ಶ್ರೀ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವ. ಬನ್ನಿ ಹೋಗಿ ಬರೋಣ, ಇನ್ನೇನು ಮಾಡ್ತೀರಾ? ಈಗ ನಾವು ಹೋಗ್ತಿರುವ ರಸ್ತೆ ಬಳ್ಳಾರಿಯ ಮುಖ್ಯ ರಸ್ತೆ. ಹಾಗೆಯೇ ಬಳ್ಳಾರಿಯ ಮುಖ್ಯ ರಸ್ತೆಯಿಂದ ಹೋಗ್ತಾ ಫೋರ್ತ್ ಕ್ರಾಸ್ ಎಂಟ್ರಿ ಕೊಟ್ಟರೆ ದೇವಸ್ಥಾನ. ನೋಡ್ಗುರು, ಅವಾಗಲೇ ತೇರ್ ರೆಡಿಯಾಗಿ ನಿಂತು ಬಿಟ್ಟಿದೆ. ತೇರ್ ಹತ್ರ ಜನ ಯಾರಿಲ್ಲ ಅಂದ್ಕೊಂತೀರಾ? ನಾಳೆ ನೋಡಿ ತೇರ್ ಮುಂದೆ ನೀವೆಲ್ಲ ಯಾರು ಹೋಗೋಕ್ಕಾಗಲ್ಲ, ಅಷ್ಟೊಂದು ಜನ ತುಂಬಿರ್ತಾರೆ. ನಮ್ಮ ಚಳ್ಳಕೆರೆಯಲ್ಲಿ ಜಾತ್ರೆ ಹಬ್ಬಗಳು ಅಂದರೆ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಈಗ ನೀವು ನೋಡುತ್ತಿರುವ ರಥ ತೇರು ನಾಳೆಗೆ ಸಿದ್ಧವಾಗಿದೆ. ನೋಡಿ ಎಷ್ಟು ಅದ್ಧೂರಿಯಾಗಿ ಈ ನಮ್ಮ ತೇರನ್ನು ಅಲಂಕಾರದಿಂದ ರೆಡಿ ಮಾಡಿದ್ದಾರೆ. ನಾಳೆ ಹೇಗಿರೋದು ಗೊತ್ತಾ? ನಾಳೆ ನೋಡಿ ಇನ್ನು ತೇರಲ್ಲಿ ವಿಶೇಷ, ಅದು ಏನು ಹೇಳ್ತಾರೆ ಅಂದರೆ ಅದ್ಧೂರಿಯಾದ ಮೆರವಣಿಗೆ. ಬನ್ನಿ ಒಂಥರ ದೇವಸ್ಥಾನ ಒಳಗೆ ಹೋಗಿ ಬರೋಣ, ದರ್ಶನ ಮಾಡ್ಕೊಂಡು ಬರೋಣ. ಈ ನೋಡಿ, ಅದು ಒಂಥರ ದೇವಸ್ಥಾನ ನೋಡ್ತಾ ಇದ್ರೆ ಎಷ್ಟೊಂದು ಖುಷಿಯಾಗುತ್ತೆ. ಇನ್ನು ಒಳಗಡೆ ಹೇಗಿರುತ್ತೆ ಗೊತ್ತಾ? ಬನ್ನಿ ಮತ್ತೆ, ಯಾಕೆ ತಡ, ಹೋಗಿ ಬರೋಣ ಬನ್ನಿ ಸ್ನೇಹಿತರೆ, ಬನ್ನಿ. ನೋಡಿ ಒಳಗಡೆ ಹೋಗ್ತಿದ್ದಂಗೆ ಭಕ್ತಾದಿಗಳು ದೇವರ ದರ್ಶನ ಮಾಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ಆ ಕಡೆ ಈ ಕಡೆ ನೋಡಿ ಸ್ವಲ್ಪ ಎಷ್ಟೊಂದು ಚಿಕ್ಕ ಚಿಕ್ಕ ಮಕ್ಕಳು. ಹಾಂ ನೋಡಿ ನೋಡಿ, ಪುಟಾಣಿ ಮಗು ಬಂತು, ಅಲ್ಲೇ ಹೋಯ್ತು ನೋಡು. ದೇವರಂದ್ರೆ ಎಷ್ಟೊಂದು ಇಷ್ಟ ಮಕ್ಕಳಿಗೆ ಅಲ್ವಾ? ಮಕ್ಕಳೇ ಒಂಥರ ದೇವರಿದ್ದಂಗೆ. ಹಾಗೆ ದೇವಸ್ಥಾನ ಮಕ್ಕಳು ಬಂದ್ಬಿಟ್ಟಿದ್ದಾರೆ ಖುಷಿಯಾಗಿ. ಹ್ಞೂ ನೋಡಿ, ಇದು ಪುರಾತನ ಕಾಲದ ಒಂದು ದೇವಸ್ಥಾನ. ಹ್ಞೂ ಎಷ್ಟೊಂದು ಅದು ನೀಟ್ನೆಸ್ ಆಗಲಿ ಸ್ವಚ್ಛಾಗಿ ನಮ್ಮ ದೇವಸ್ಥಾನವನ್ನು ಇಟ್ಕೊಂಡಿದ್ದಾರೆ. ಒಂದು ದೇವರ ದರ್ಶನ ನಾನೀಗ ಮಾಡ್ತಾ ಇದ್ದೀನಿ. ಒಂದು ಪುಟಾಣಿ ಮಗು ಬಂತು. ಪುಟಾಣಿ ಮಗು ದೇವರಂದ್ರೆ ತುಂಬ ಇಷ್ಟ. ಹಾಗಾಗಿ ಒಂದು ದೇವರನ್ನ ದರ್ಶನ ಮಾಡ್ಕೊತಾ ಇದ್ದೀನಿ. ಹಾಗೆ ಪ್ರಸಾದ ಸ್ವೀಕಾರ ಮಾಡಿದೆ ನೋಡಿ.
ಅಂತೂ ಇಂತೂ ದರ್ಶನ ಮಾಡಿಕೊಂಡು ಹೊರಗಡೆಗೆ ಬರೋದಕ್ಕೆ ಶುರು ಮಾಡಿದೆ. ಹಾಗೆ ಆ ಕಡೆ ಈ ಕಡೆ ಯಾರೆಲ್ಲ ಇದ್ದಾರೆ ಅಂತ ಒಂದ್ಸರಿ ನೋಡಿದೆ ಗುರು. ಅಲ್ಲಿ ಏನಾಗ್ತಿದೆ ಗೊತ್ತಾ? ನೋಡಿ, ಆ ಚಿಕ್ಕ ಮಗು ಅಲ್ಲಿ ತೆಂಗಿನಕಾಯಿ ತಗೊಂಡು ಹೊಡಿತಾ ಇದೆ, ಹೊಡೆಯೋಕ್ಕಾಗ್ತಾ ಇಲ್ಲ. ಆದರೂ ಒಂದು ಪೂಜಾರಿ ಬಂದು ತೆಂಗಿನಕಾಯಿ ಹೊಡೆದು ಕೊಟ್ಟು. ನೀವು ನೋಡ್ತಾ ಇರ್ಬೋದು, ನಮ್ಮ ಹಿರಿಯರು ಕೂತ್ಕೊಂಡು ನಾಳೆಗೆ ಜಾತ್ರಾ ಮಹೋತ್ಸವಕ್ಕೆ ಯಾವ ರೀತಿ ಒಂದು ಸಿದ್ಧವನ್ನು ಆಗಿದ್ದೀರಾ ನೀವು, ಮತ್ತು ಹೆಚ್ಚಾಗಿ ಭಕ್ತಾದಿಗಳು ಯಾವ ರೀತಿ ನೀವು ತಯಾರಿದ್ದೀರಾ ಅನ್ನೋ ಒಂದು ಚರ್ಚೆ ಅಲ್ಲಿ ಮಾತಾಡ್ತಿದ್ದಾರೆ. ಹಾಗಾಗಿ ದೇವಸ್ಥಾನ ಸುತ್ತಮುತ್ತ ಯಾವುದೇ ರೀತಿ ಭಕ್ತಾದಿಗಳಿಗೆ ತೊಂದರೆಗಳು ಆಗದಂತೆ ನೋಡಿಕೊಳ್ಳಿ ಅಂತ ಅಲ್ಲಿ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ನಾಳೆ ಉತ್ಸವ ಹೇಗಿರುತ್ತೆ ಅನ್ನೋದು, ಪಲ್ಲಕ್ಕಿ ಉತ್ಸವ, ಹಾಗೆಯೇ ಗೆಜ್ಜೆ ಕುಣಿತ, ಕೋಲು ಕುಣಿತ, ಇನ್ನೂ ಇತ್ಯಾದಿ ಅನೇಕ ನೃತ್ಯಗಳು ಅಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ನಡೆಯಲಿದೆ. ವಿಡಿಯೋವನ್ನು ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Enjoy ಮಾಡಿ.